ಗುಂಡು ಹುಡುಗಿ ಆಗುವಳ ಗಂಡು ಏ ಒಳಗ ಸೇರಿದರ ಗುಂಡು ಹುಡುಗಿ ಆಗುವಳ ಗಂಡು ಸೇರಿದೆ ಸೇರಿದೆ ಸೇರಿದ ಸೋಪಾನ ಪ್ಯಾನೆ ಯಾಕ ಬಂದಿದೋ ಎಲೆ ಯಾರ ಹೇಳರೋ ಪ್ಯಾನೆ.
ಹುಡುಗಿ ನನ್ನ ಮುಂದ ನಡೀದಿಲ್ಲ, ನಿನ್ನಾಟ ಮಾಡಬೇಡ ಹುಡುಗಾಟ.
ಹಾ
ನಿನ್ನ ಮುಂದಲ್ಲ ನಿಮ್ಮ ಅಪ್ಪನ ಮುಂದೆ ಮಾಡ್ತ ನೀನ.
ಹೌದ್ ಹೌದ್ರಿ.
ತೆಳಗ ಬಿದ್ದ ಒದ್ದಾಡಿ ಅತ್ಯದಿಯೋ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾಳ ನನ್ನ ಕಾಳಿಕಾದೇವಿ.
ಹಾ ಹಾ
ಸ್ವತಃ ನಿನ್ನ ಪರಮಾತ್ಮ ತೆಳಗ ಬಿದ್ದ ಅಳತಿದ್ದ.
ಹೌದ್ ಹೌದು.
ಕೊಳ್ಳಾಗ ಹೆಂಗ ಹಿಂಗ ಹೂವಿನ ಮಾಲೆ ಹಾಕಿ ನಿತ್ತ ನೋಡ.
ಹಂಗ
ನನ್ನ ಕಾಳಿ ಕೊಳ್ಳಾಗ ರುಂಡದ ಮಾಲೆ ಹಾಕಿ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತ ಬಿಟ್ಟಾಳು.
ಏನ್ ಮಾಡ್ಯಾರ?
ಮತ್ತ ತೆಳಗ ಬಿದ್ದ ಯಾಕೆ ಅಳತಿದ್ಯೋ ಕಾಂಬೋಗಿ ಪರಮಾತ್ಮ?
ಹಾ ಹಾ
ಅಂಥದ್ದೇನು ತಪ್ಪು ಮಾಡಿದಿ ತೆಳಗ ಬಿದ್ದಳಂತದ.
ಬೇಕಲ್ಲ.
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳತ್ಯಾರ.
ಹಾ ಹಾ ಹೇಳತಾನು.
ಮತ್ತ ಇದು ಅಲ್ಲದ ಏನು ಹೇಳತ್ಯಾರ ತಮ್ಮ?
ಏನತಾನು? ಏನ್ ಹೇಳತಾನು?
ಜೀವ ಬಹಳ ದೊಡ್ಡದೈತಿ, ಪಿಂಡ ಬಹಳ ಸಣ್ಣದದ.
ಹಾ ಸಾಣದೈತಿ ಅಂತ ಹೇಳ್ತಾನ.
ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೆಂಗ?
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ ಯಾರಿಗೆ ಬಿ.
ಹಾ ಬರ್ತದ.
ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಕೊಡ್ಲಾಕ ಬರ್ತೈತೇನ?
ಎಲ್ಲಿ?
ಈಗ ಒಬ್ಬ ಬಂದಾನಪ್ಪ ಏನಂತೇಳಿ ನಮಗ ಮನಿ ಬಾಡಿಗೆ ಬೇಕಾಗ್ಯದ ರೀ.
ಹಾ ಹಾ
ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥ ಬಂದ ಡ್ರೈವರ್ ಒಳಗ ಬಾಡಿಗೆ ಕೊಡ್ಬೇಕಾಗ್ಯದ.
ಹೌದ್ ಹೌದ್ರಿ.
ಮತ್ ಶರೀರ ಅನ್ನುವಂಥ ಮನಿ ಇರ್ಲಿಕ್ಕಂದ್ರ ಬಾಡಿಗೆ ಎದ್ರಾಗಿರ್ತಿ ನೀನು?
ಬೇಕಲ್ಲ.
ಇರ್ಲಾಕ ಬರಂಗಿಲ್ಲ.
ಏನಿಲ್ಲ.
ಭಾಳ ನಿತ್ತ ಬ್ಯಾಸರ ಆಗೋದು ಬೇಡ ತಮ್ಮ.
ಹಾ ಹಾ
ಸಣ್ಣದೊಂದು ಚಾಲೊಂದು ಕೊಟ್ಟು ಬಿಡ್ರಿ.
ಹಾ ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ ಏ ಯಾಕ ಬಂದಿದೋ ಎಲೆ ನಿನ್ನ ಯಾರ ಖರ್ಚಾರೋ ಪ್ಯಾಲೆಯ ಯಾರದೇ ಬರಬಾರದು ಇರುವುದು ಯಾವಲ್ಲೇ.
ಏ ಯಾಕ ಬಂದಿದ್ಯೋ ಇಲ್ಲಿ?
ಬ್ಯಾಡ ಬ್ಯಾಡ ಬ್ಯಾಡ.
ಶರೀರ ಇದ್ದದ ಜೀವಾತ್ಮ ಕೇಳ್ತದ ಏನಂತ ಹೇಳಿ, ಯಾಕ ಬಂದಿದೆ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ?
ಏನತ? ಹಾ ಕರಿಲಾರದೆ ನೀ ಬರಬಾರದು ಇರುವುದು ಯಾವಲ್ಲಿ?
ಹಚ್ಚ ಯೂಟ್ಯೂಬ್ ಚಾನೆಲ್ದವ್ರಿಗೆ ಹಚ್ಚಳು ಹೋಗ್ಲಿ, ಅವರು ಬಿ ನಮ್ಮ ಸಂಗಟದೊಂದಾಗ್ಲಿ.
ಹಾ ಬ್ಯಾಡ ಹೋಲ ಕಡೆ ಹಂಗ.
ನಿನ್ನ ಅವತಾರ ತಗೊಂಡು ಹಚ್ಚತ್ತ ನಾವು ಮೇಣ ನೀನು.
ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಎಲೆ ಯಾರ ಖರ್ಚಾರೋ ಪ್ಯಾಲೆಯ ಲಾರದೆ ಬರಬಾ ಬಂದ ಇರುವುದು ಯಾವಲೆಯ ಲಾರದೆ ಬರಬಾರದು ಬಂದ ಇರು ಯಾವ.
ಕರಿಲಾರದೆ ಬರಬಾ.
ಏ ಯಾಕ ಬಂದಿದೋ ಎಲೆ ಯಾರ ಖರ್ಚಾರೋ ಪ್ಯಾ ಏ ಯಾಕ ಬಂದಿದೋ ಎಲೆ ನಿನ್ನ ಯಾರ ಖರ್ಚಾರೋ ಪ್ಯಾಲೆ ಕಾರಿಲಾರದೆ ಬರಬಾರದು ಇರುವುದು ಯಾವಲ್ಲಿ ಹೇಳಲಾರದೆ ಬರಬಾರದು ಇರುವುದು ಯಾವಲೇ. ಆ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಹೇಳಲಾರದೆ
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲ್ಲಿ, ಯಾರ ಕರ್ಚಾರೋ ಬ್ಯಾಲೆ? ಏ ಯಾಕ ಬಂದಿದೋ ಎಲ್ಲಿ, ಯಾರ ಕರ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ. ಆ
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವ.
ಯಾವಲೇ ಕಾಲೆಯ ಹೇಳವ ಯಾವಲೆಯ ಶಕ್ತಿ ಕೋಲೆ ಆರು ಪ್ಯಾರೆ ಎಲೆಯ ದಾರ ಶಕ್ತಿ ಕೋಲೆಯ ಆರು ಪ್ಯಾರೆ ಎಲೆಯ ಮಾಡೋ ಶಿವ ಮನ ತೆರಗಿದರೆ ಕಾಲೆಯ ಶಿವನೇ ಮಾಡೋ ಶಿವ ತೆರಗಿದರೆ ಕಾಲೆ.
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳಾವ ಯಾವ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿಯಲ್ಲಿ. ಏ ಬಾರೋ ಜೀವಾನಿ ಮಾಡೋ ಸೇವಾ ಸುಳ್ಳ ತಿರಗಿದರೆ ಖಾಲಿ. ಏ ಬಾರೋ ಜೀವಾನಿ ಮಾಡೋ ಸೇವಾ ಸುಳ್ಳ ತಿರಗಿದರೆ ಖಾಲಿ.
ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಏ ಯಾಕ ಬಂದಿದೋ ಎಲೆ, ಯಾರ ಕರ್ಸರೋ ಬ್ಯಾಲೆ? ಲಾರದೆ ಬರಬಾರದು ಬಂದ ಇರು ಯಾವಲೆಯ, ಹೇಳಲಾರದೆ ಬರಬಾರದು ಇರುವುದು ಯಾವಲೆ. ಆ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಂದ ಇರು ಯಾವಲೆ, ಹೇಳಲಾರದೆ ಬರಬಾರದು ಯಾವಲೆ. ಆ
ನಾನೇಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಾಲಿ.
ಅರೆವಾಲೆ ನೇನ ಬಂದಿದೆ ಎಲೆ
ನಾನೇಂದ ಬಂದಿದೆ ಇಲ್ಲಿ, ನಿಂದ ನೀನು ಅರಿಯವ.
ಲೇ ಬಿಡವಾಲೆ ಬಿಟ್ಟ ಮೇಲೆ ಹೋಗವ ಯಾವಲೆ,
ನನ್ನ ಸಂಗ್ಯಾಕ ಬೇಡವಾಲಿ, ಬಿಟ್ಟ ಮ್ಯಾಲ ಹೋಗಾವ ಯಾವಾಲಿ. ಸೀರೆ ಸಂಗ್ಯಾಕ ಬೇಡವಾಲಿ, ಬಿಟ್ಟ ಮ್ಯಾಲ ಹೋಗಾವ ಯಾವಾಲಿ.
ವಾಲೆ ಬಿಟ್ಟ ಮೇಲೆ ಹೋಗವ ಯಾವಲೆ ಅರಿವಾಲೆ.
ಏ ನಿನ್ನ ನಿಜಾನೇ ಅರಿವಾಲಿ.
ನಾನು ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ ಹುಡುಗ, ಯಾಕ ಬಂದಿದ್ಯೋ ಇಲ್ಲಿ ಬಾಬು ಕಕ್ಕ, ಯಾಕ ಬಂದಿಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ.
ಯಾಕೆ ತಿರ್ಗ್ಯಾಡತ್ತಾರ?
ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಪ್ಯಾಲೆ? ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಪ್ಯಾಲೆ?
ಈಗ ಮಾಯ್ಕ ಹೋತು ತಮ್ಮ ಖಾಲಿ, ಅಲ್ಲಿ ಮಾಯ್ಕ ಕೇಳ ಇಲ್ಲಿ, ತಮ್ಮ ಮಾಯ್ಕ ಈಗ ಆತ ಖಾಲಿ.
ಬರೆ ಬರೆ ಬರವಾಲೆ ಹೋತಯ ದಾಲೆ ಬಂದಾಗ್ತದೆ
ಎದ ಮ್ಯಾಗ ಮ್ಯಾಗ ಆಗ್ಬಾರ್ದು ಇಲ್ಲಿ, ಒಟ್ಟ ಮಾಯ್ಕದವ್ರ ಇಲ್ಲಿ ಲಕ್ಷ್ಯ ಇರ್ಬೇಕು ಮಾಯ್ಕ ಮ್ಯಾಲೆ.
ಕೈಲಿ ನೀನು ಮ್ಯಾಲೆಯ ಕೈಲಿ ಲಕ್ಷ ಇರ್ಬೇಕ ಅಲ್ಲೆಯ
ಒಟ್ಟ ಮಾಯ್ಕದವ್ರ ಇಲ್ಲಿ ಲಕ್ಷ್ಯ ಇರ್ಬೇಕು ಮಾಯ್ಕದ. ಏ ಬೇಡಿದಟ್ಟ ರೊಕ್ಕ ಕೊಟ್ಟ ನಮ್ಮ ಕರಿಸೇರಿ ಇಲ್ಲಿ.
ರೊಕ್ಕನ ಕೊಟ್ಟರೆ ಈಗ ದೇವ,
ಏ ಬೇಡಿದಟ್ಟ ರೊಕ್ಕ ಕೊಟ್ಟ ನಮ್ಮನ ಕರಿಸೇರಿ ಇಲ್ಲಿ.
ರೊಕ್ಕನ ಕೊಟ್ಟರೆ ಈಗ. ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಕಾರಿಲಾರದೆ ಬರಬಾರದು ಬರೆಯರು ಯಾವಲೆ, ಹೇಳಲಾರದೆ ಬರಬಾರದು ಇರುವುದು ಯಾವಲೆ? ಆ
ನಾನೇಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಾಲಿ.
ನೀನು ಅರಿವಾಲೆ, ನೀನ ಬಂದಿದೆ ಎಲೆಯ ಅರಿಯವಾಲೆಯ ಹಂಗ್ಯಾಕ ಬಿಡವಾಲೆ, ಬಿಟ್ಟ ಮೇಲೆ ಹೋಗವ ಯಾವಲೆಯ
ನಾನೇಂದ ಬಂದಿದೆ ಇಲ್ಲಿ, ನಿಂದ ನೀನು ಅರಿಯವಾಲಿ. ನನ್ನ ಸಂಗ್ಯಾಕ ಬೇಡವಾಲಿ, ಬಿಟ್ಟ ಮ್ಯಾಲ ಹೋಗಾವ ಯಾವ ಸೀರೆ ಸಂಗ್ಯಾಕ ಬೇಡವಾಲಿ, ಬಿಟ್ಟ ಮ್ಯಾಲ ಹೋಗಾವ ಯಾವಲ್ಲಿ.
ವಾಲೆ, ಬಿಟ್ಟ ಮೇಲೆ ಹೋಗವ ಯಾವಲೆಯ
ಏ ನಿನ್ನ ನಿಜಾನಿ ಅರಿವಾಲಿ, ಸುಳ್ಳಾಗ ಬ್ಯಾಡ ಪ್ಯಾಲಿ.
ಅರಿವಾಲೆ ಸುಳ ಆಗಬ್ಯಾಡ ಬ್ಯಾಲೆ, ಅರಿವಾಲೆ ಆಗಬ್ಯಾಡ.
ಏ ನಿನ್ನ ನಿಜಾನಿ ಅರಿವಾಲಿ, ಸುಳ್ಳು ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ? ಕಾರಿಲಾರದೆ ಬರಬಾರದು ಬರದಿರುವುದು ಯಾವಲ್ಲಿ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲಿ? ಆ
ಆತಣಿಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾಲಿ.
ದಿನ ಹುಟ್ಟ ತಾವ ಖ್ಯಾಲೆ ಊರಲೆಯ, ಹುಟ್ಟ ತಾವ ಖ್ಯಾಲೆ ವಿದ್ಯಾನ ಬಾಯಿಲೆ ಕೇಳರಾಗೋದು ನಿಖಾಲೆಯ, ಬಾಯಿಲೆ ಕೇಳರಾಗೋದು ನಿಖಾಲೆ.
ಆತಣಿಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು. ಏ ವಾಸುದೇವ ಹೇಳಿದ್ದು,
ಹೇಳಿದು ಮಾತಾಕ ಕೇಳುವಲ್ಲಿ, ಹೇಳಿದು ಮಾತಾಕ ಕೇಳ.
ಏ ವಾಸುದೇವ ಹೇಳಿದ್ದು ಕೇಳುವಾಲಿ.
ಏ ಏ ಯಾಕ ಬಡಿದಾರ ಗುಂಡು ಹುಡುಗಿ ಆಗುವಳ ಗಂಡು, ಏ ಒಳಗ ಸೇರಿದರ ಗುಂಡು ಹುಡುಗಿ ಆಗುವಳ ಗಂಡು, ಸೇರಿದೆ ಸೇರಿದೆ ಸೋಪಾನ ಸೋಪಾನ.
ಏ ಒಳಗೆ ಸೇರಿದ ತಮ್ಮ, ನಾವು ಹಾಡ್ಬೇಕತ್ತರಿ ಇದ್ರ ಡಬ್ಬಿಂಗ್ ಇದೈತೆ ಅಂತ ನಿನಗೆ ಹೇಳಿಕೊಟ್ಟಿವು.
ಹಾ ಹ್ಞೂ ಹಾ
ಯಾಕಂದ್ರೆ ಇದು ಶಿವಶಕ್ತಿ ವಾದದೊಳಗೆ ಮಾಡ್ತಕ್ಕದಲ್ಲ, ಆದ್ರೂ ಇದ್ರ ಡಬ್ಬಿಂಗ್ ಇದೈತಿ ಅಂತ ಹೇಳಿದೀವಿ ನಿನಗ.
ಹಾ ಹೆಂಗ? ಹೌದೌದ್ರಿ.
ಅದಕ್ಕೆ ಕೇಳ್ತಾರೆ ಕವಿಗಳು, ಯಾಕ ಬಂದಿಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರದ ಬಂದ ಇರುವುದು ಯಾವಲ್ಲಿ?
ಹೌದ್ ಹೌದ್ರಿ. ಹೌದ್ ಹೌದು.
ಎಲ್ಲ ನಾನ ಮಾಡೀನಿ, ದೊಡ್ಡವ ದೊಡ್ಡವ ಹೆಚ್ಚಿನವ ಅನ್ಕೋತ ಬಂದಿ.
ಹಾ ಹೇಳತಾನ.
ಇಲ್ಲಿ ಎಲ್ಲ ದೈವದವ್ರದಿರಿ.
ಹಾ ಹಾ
ಅ ಉ ಮ ಕೂಡಿ ಓಂ ಆಗೈತಿ ಅಂತ ನಮ್ಮ ಕಂಬೋಗಿ ಸುರೇಶ ಹೇಳ್ಯಾನ.
ಹೇಳ್ಯಾನು.
ಅ ಉ ಮ ಕೂಡಿ ಓಂ ಆಗೈತೋ ಏನ ಓದ್ ಮುಂದೆ ಒಂದು ಪೂಜೆ ಬಂದ ಬಳಕ ಓಂ ಆಗ್ಯದೋ?
ಹಾ ಹಾ ಅದು ಬೇಕಲ್ಲ.
ಓದ ಮುಂದೆ ಒಂದು ಪೂಜೆ ಬಂದ ಬಳಕ ಓಂ ಆಗ್ಯದ.
ಓಮ್ ಆಗ್ಯದ.
ಮ ಅ ಉ ಮ ಕೂಡಿ ಹೆಂಗ ಓಂ ಆಗ್ತದ? ಏ
ಹಂಗೆ ಹಂಗ. ಹಾ
ಅಲ್ಲ, ಅ ಉ ಮ ಕೂಡಿ ಔಮ ಆಗ್ತತಿ ಅದು.
ಹಾ ಹೌದ್ ಹೌದ್ರಿ.
ಅ ಉ ಮ ಕೂಡಿ ಔಮ ಆಗ್ತದ ಓ ತಮ್ಮ, ಓಂ ಆಗಂಗಿಲ್ಲ.
ಹಾ ಹಾ ಹಂಗೆ ಹಂಗ ಆಗ್ತದ.
ಮ ಓಂ ಎಲ್ಲ ಗಂಡ ಐತಿ ಅಂತ ನೀ ಹೇಳ್ತಿ.
ಹೇಳತಾನ.
ನಿನಗ ಹಿಂಗ ಹೇಳತ್ ಯಾವ ಕಲಿಸಿ ಕೊಟ್ಟಾನ ಮೊದಲು ಅವನು ತಗೊಂಡ ಬಾ ಇಲ್ಲಿ.
ಹಾ ಹಾ ಬೇಕಲ್ಲ.
ನಿನಗ ಯಾವ ಕಲಿಸ್ಯಾನಲ್ಲ ಅವನ ಕರ್ಕೊಂಡು ಬಾ. ಯಾಕಂದ್ರ ಓ ಓಂ ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಆಗಲಕ್ಕ ಸಾಧ್ಯ ಇಲ್ಲ.
ಹಾ ಹಾ ಏನಿಲ್ಲ.
ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳು.
ಹೆಂಗ?
ನಾನು ಮಾಡ್ಕೊಳಕ್ಕಿಂತ ಮೊದಲು, ನಾನು ಕಟ್ಕೊಳಕ್ಕಿಂತ ಮೊದಲು ಸಸಾರ ಕರೆ ಮಾಡೋದೇನು ನಾಲ್ಕು ಮಂದಿಯಾಗ ಬಂದಿಲ್ಲ.
ಹಾ ಸಸಾರ. ಹಾ ಏನಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಪರಮಾತ್ಮ ಇದ್ದು ತಳದಾಗಂದಿ, ಇದ್ದು ಮಾಡೋದೇನು ಕೆಲಸಕ್ಕಿದ್ದಿದ್ದಿಲ್ಲವ.
ಹಾ ಹಾ ಬೇಕಲ್ಲ. ಏನಿಲ್ಲ.
ನಾಲ್ಕು ಮಂದಿ ಆಗಿಲ್ಲ, ಹಿರಿಯತನಕ್ಕಿಲ್ಲ.
ಏನಿಲ್ಲ.
ನಾ ಬರೋಕ್ಕಿಂತ ಮೊದಲು ನಿನ್ನ ಕೆಲಸ ಇಲ್ಲ, ನಿನ್ನಲ್ಲಿ ಕಾಮ ಉತ್ಪತ್ತಿ ಆಗೋ ತಾಕತ್ತಿಲ್ಲ.
ಹಾ ಏನಿಲ್ಲ.
ಯಾವಾಗ ನನ್ನ ತಾಯಿ ಯಾವ ಈ ಇಚ್ಛಾಶಕ್ತಿ ಆಗಲಿ, ನಿರ್ಮಾಶಕ್ತಿ ಆಗಲಿ, ಆದಿಶಕ್ತಿ ಆಗಲಿ, ಅನಾದಿ ಆಗಲಿ, ಆದಿ ಆದಕಿನೂ ಹಾಕಿನ, ಅನಾದಿ ಆದಕಿನೂ ಹಾಕಿನ, ಬಡ್ಡಿ ಬುನಾದಿಗೆ ಬಣ್ಣ ಕೊಟ್ಟಕಿನೂ ಹಾಕಿನ.
ಏನ್ ಮಾಡ್ಯಾಳ? ಹಾ ಹಾ ಹೌದ್ ಹೌದು. ಹೌದ್ ಹೌದ್ರಿ.
ಯಾಕಂದ್ರ ತಮ್ಮ ಇಂಥದೆಲ್ಲ ಆಗೈತಿ.
ಹಾ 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 ಹಾ
ಯಾವಾಗ ಬಂದ ಒಣ್ಣ ಒಂದು ಹೆಣ್ಣ ಹೆಣ್ಣ ಯಾವಾಗ ತಯಾರಾತ ನೋಡು, ಆವಾಗ ನೀ ಪಬ್ಲಿಕ್ ಬಂದಿ ಇರ್ಲಿಕ್ಕ ನಿನ್ನ ಕೆಲಸ ಇಲ್ಲ.
ಏನಾಗ್ಯದ ಅವಾಗ? ಏನಿಲ್ಲ.
ಅದೀನಿ ಕರೆ ಮಾಡೋದೇ ನಿನ್ನಲ್ಲಿ ಆ ತತ್ವ ಇಲ್ಲ.
ಹೆಂಗ? ಏನಿಲ್ಲ.
ಅದ ಒಂದ್ ನಮ್ಮ ತಾಳಿನ ಮಾಸ್ತರ್ ಒಂದು ಮಾತಂದು ನೋಡಿ ನಕ,
ಹಾ ಹಾ ಏನತ್ತಾರು?
ಸಾಧು ಯಾರಿಗನ್ನಲ್ಲಿ ಚೋದು ಯಾನು ಅನ್ನಗಿಲಿ, ಎರಡುದರ ನಡುವೆ ಹಿಜಡ ಯಾರಿಗನ್ನಲ್ಲಿ.
ಹಾ ಹಾ ಹಂಗ.
ತಳದಾಗ ನೀ ಅವನ ಇದ್ದಿ, ಆ ಕೆಲಸ ನಿನ್ನಲ್ಲಿ ಇದ್ದಿದ್ದಿಲ್ಲ.
ಹೌದೌದ್ರಿ. ಏನಿಲ್ಲ.
ಹತ್ತು ವರ್ಷದ ಕೂಸು ಇರ್ತೈತಿ, ಅದು ಒಂದು ಗಂಡ ಭಾಳ ದೂರ ಬೇಡ ಇಲ್ಲಿ ಕೂತದಲ್ಲ,
ಹಾ ಹಾ
ಇದು ಒಂದು ಗಂಡ ಅದ.
ಹಾ ಗಂಡ ಐತ್ರಲ್ಲ.
ಇದಕ್ಕೂ ಗಂಡ ಕೂಸ ಅಂದಾರು. ಇಪ್ಪತ್ತೊಂದು ವರ್ಷ ಆದದ ಹುಡುಗ ಗಂಡ ಕೂಸ ಅಂದಾರು.
ಏ ಅಂದಾರ್ಲೆ?
ಮತ್ತೆ ಹತ್ತು ವರ್ಷ ಇಪ್ಪತ್ತೊಂದು ವರ್ಷ ಆದ ಬಳಕ ಇರುವಂತ ತಾಕತ್ ಹತ್ತು ವರ್ಷದ ಕೂಸು ಗಂಡ ಕೂಸಿದ್ದಾಗ ಯಾಕೆ ಇರಂಗಿಲ್ಲ?
ಏನಾಗ್ತದ? ಹಾ ಇರ್ಬೇಕಾಗಿತ್ತಲ್ಲ ಅವಾಗೂ.
ಖಾನ ಬರಿಯಾಗಿರಂಗಿಲ್ಲ, ಒಳಗ ಎಲ್ಲ ಕೆಲಸ ಇರಂಗಿಲ್ಲ, ಅದಕ್ಕೆ ನೀ ಮುಂದಕ್ಕೆ ಬರಂಗಿಲ್ಲ, ನಿನ್ನಲ್ಲಿ ಆ ದಗದಿಲ್ಲ.
ಏನಿಲ್ಲ. ಹಾ ಹಾ ಇಲ್ಲ.
ಅದಕ್ಕೆ ತಮ್ಮ ಕೂಡ್ರಿ, ಅವ್ರಿಗೆ ಒಂದು ಚಾನ್ಸ್ ಏನೇನು ಹೇಳ್ತಾರೋ.
ಹೆಂಗ? ಹಾ ಹಾ
ಮತ್ತ ಲಿಂಗ ನನ್ನ ನನ್ನ ಮೇಟಿಗೆ ಹಚ್ಚಾನತಿವ ಹುಚ್ಚ ಪ್ಯಾಲಿ.
ಹಾ ಹೇಳತಾನ. ಹಾ ಹಾ
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕ ಯಮರಾಜ.
ಹಾ
ಯಾವ ಗಂಡ ದೇವ್ರು ಒಬ್ಬರೇ ಹೋಗಿದ್ದಾನಲ್ಲಿ?
ಏ ಹೋಗ್ಬೇಕಾಗಿತ್ತಲ್ಲ ಇವ್ರ.
ಯಾವ ನನ್ನ ತಾಯಿ ಸತ್ಯವಾನ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೊರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಹೆಚ್ಚಿ ಬಿಟ್ಟಾಳ.
ಏನ್ ಮಾಡ್ಯಾರ? ಹಾ ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದ್ ಹೌದ್ರಿ.
ಮತ್ತ ನನ್ನ ತಾಯಿ ಶಾಂಡ್ಲಾದೇವಿ ಕುಷ್ಠರೋಗ ಹತ್ತಿ ನೆಳತ್ತಿತ್ತಿದ ಮಂಡ ಕಾಲಿನ ಗಂಡ ಸುಮ್ಮ ಕುಂಡ್ರಿಲ್ಲ, ಬುಟ್ಟಿ ಒಳಗ ಮಾಂಡವ ಋಷಿ ನೆತ್ತಿಗೆ ಒದ್ದ.
ಏನ್ ಮಾಡ್ಯಾರ ಶಾಂಡ್ಲಾದೇವಿ? ಏನಾತ ಅವಾಗ? ಹಾ ಹಾ
ಮಾಂಡವ ಋಷಿ ಶ್ರಾಪ ಕೊಟ್ಟ, ನನ್ನ ನೆತ್ತಿಗೆ ಯಾವ ಒದ್ದಾನಲ್ಲ, ಸೂರ್ಯ ಉದಯ ಆಗೋದ್ರೊಳಗಾಗಿ ಆ ಮಗನ ಪ್ರಾಣ ಹೋಗ್ಲತ್ತೇಳಿ ಶ್ರಾಪ ಕೊಟ್ಟ.
ಹಾ ಹಾ ಹೊತ್ತು ಹೊಂಡದ್ರಾಗ ಸಾಯಿಲ್ಲ ಅವ.
ಹೊತ್ತು ಉದಯ ಆದ್ರ ಸಾಕು ಪ್ರಾಣ ಹೋಗ್ಲತ್ತ ಶ್ರಾಪ ಕೊಟ್ಟ.
ಹೌದ್ ಹೌದ.
ಶಾಂಡ್ಲಾದೇವಿ ವಿಚಾರ ಮಾಡ್ತಾಳ, ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ, ಜರ್ ಕರ್ತ ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ, ಏ ಸೂರ್ಯದೇವ ನೀ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಉದಯ ಆಗ್ಲಕ್ ಹೋಗಬೇಡ ಅಂತ ಹೇಳಿ ಸೂರ್ಯದೇವ ಆಣಿ ಇಟ್ಟಳು.
ಏನತ? ಹಾ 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 ಏನತಾರು? ಹಾ ಹಾ ಅವಾಗ ಏನಾತು?
ಮೂರು ದಿವಸ ಉದಯ ಆಗಿದ್ದಿಲ್ಲ ನಿನ್ನ ಸೂರ್ಯದೇವ.
ಉದಿ ಆಗಿಲ್ಲ.
ಮತ್ತ ಆಕಿ ಸೂರ್ಯನ ತರಬೇಳ ಅಂತೇಳಿ ನೀವೊಂದು ನಾಯಿ ಚೌ ಬಿಡ್ತೀವಿ, ನಿನಗೆ ತರಬತ್ತೇನ ಇಂದ?
ಇವಕ್ಕೆ ನಿಂದಿರ್ತೈತಿ ನಾಯಿ?
ಸೂರ್ಯನ ತರಬು ತಾಕತ್ತ ನನ್ನಲ್ಲಿ ಆಗ್ಯದ.
ಆಗ್ಯದ.
ನಿಮ್ಮ ಅಪ್ಪಗೊಂದು ನಾಯಿ ಚೌ ಬಿಡ್ತಾನೆ, ಇದು ಮಸೂತಿ ಊರಾಗಿಂದ ಒಂದು ಕಂಬೋಗಿ ಊರ್ ತಕ ನೋಡು ತರಬುತ್ತಿಯ ನೋಡ್ತಾನಿ.
ಹಾ ಏ ಇವಂಗ ನಿಂದಿರ್ತೈತಿ?
ಏ ತಮ್ಮ, ನಿನಗೊಂದು ಜಂಡುಡಿ ಮಾತು ಹೇಳ್ತಾನೆ ಕೇಳು.
ಹಾ ಹಾ ಇವನು ಹೇಳ್ಯಾನ್ರಲ್ಲ, ನಿಮ್ಮ ಕ್ವಾಳಿಗೆ ಕಟ್ಟ್ಯಾರ ತಾಳಿ.
ಸು ಏನಂತ ಹೇಳಿ? ಹಾ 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 ಹಾ
ಹಾ ಆ ಕಡೆ ಈ ಕಡೆ ಕರಿಮಸಿ ಹತ್ತಲಾರ್ದ ಬಾಳೆ ಮಾಡದ ಕರಿಮಣಿ ಹಾಕ್ಯಾರ.
ಏ ಇದೆಲ್ಲ ಬಿಡು, ಅವಂಗ ಹತ್ತು ಲಗ್ನ ಆಗ್ಲಕ್ ಪರ್ಮಿಷನ್ ಐತತ್ರಿ.
ಹ್ಞೂ ಹ್ಞೂ ಹೇಳ್ತಾನು.
ಹೆಂಗ ಹತ್ತು ಆಗ್ಲಕ್ಕ ನನಗೆ ಪರ್ಮಿಷನ್ ಐತಿ, ನೀ ಒಂದ್ ಬಿಟ್ಟು ಎರಡನೇದಕ್ಕೆ ನೀ ಉಳಿಕೆ ಹುಚ್ಚ ಪೇಲಿ ನಾಚಿಕೆ ಬರಂಗಿಲ್ಲ ಜನ್ಮಕ್ಕೆ ಗಂಡ ಹಾಡೋರಿಗೆ.
ಹಾ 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 ಯಾಕ?
ಅಲ್ಲೋ, ಒಂದ್ ಬಿಟ್ಟು ಹತ್ತು ಲಗ್ನ ಆಗಿನ ಅಂತ ಹೇಳ್ದಿ, ನೀ ಹತ್ತರ ಲಗ್ನ ಆಗು, ಒಂದ್ ಇಪ್ಪತ್ತರ ಆಗು, ಆಗಬೇಕ.
ಹಾ ಹಾ ಹೇಳ್ತಾನು. ಹಾ ಹಾ ಹಾ
ಮತ್ತ ನನ್ನಂತದೊಂದು ಹೆಣ್ಣಿನ ಆಗ್ಬೇಕಲ್ಲ.
ಏ ಮತ್ತ ಹೆಣ್ಣ ಬೇಕ?
ಏನ್ ನನ್ನ ಬಿಟ್ಟು ಏನ್ ಮಗಲಾಗಿರಿ ಕೂತಾನ ಇವನದು ತಗೊಂಡು ಮಾಡ್ತೀವೋ ಲಗ್ನ ಮಾಡೋದ ಮತ್ತ ಮಾಡ್ತೀವ ಅಂದ್ರ ನೀ ಏನ್ರ ತಿಳಿದಿ?
ಹಾ ಅವ್ರಿಬ್ರು ಆಗಲ್ಲೇ.
ಮತ್ತ ನೀ ಹತ್ತು ಲಗ್ನ ಆದ್ರೂ ಮತ್ತ ನನ್ನಂತದ ನಾ ಇರ್ಲಿಕ್ಕ ಕೇಳ್ಕತ್ತಮ್ಮ ನಾಟಕ ಬಂದದ ನಿಂದು.
ಹಾ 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 ಹಂಗೆ ಹಂಗ.
ಏ ತಮ್ಮ, ಅವಂಗೊಂದು ಭ್ರಮೆ ಆಗ್ಯದಯ್ಯಪ್ಪ, ನಾ ಬಹಳ ದೊಡ್ಡವನ ಹೆಚ್ಚಿನವ.
ಹಾ ಹಾ ಏನತ್ತ? ಎಲ್ಲಿ ದೊಡ್ಡವನಿ?
ಎದರಾಗ ದೊಡ್ಡವದಿ?
ಎದ್ರಾಗ ದೊಡ್ಡವದಿ ಆಧಾರ ಹಿಡಿದು ಹೇಳ.
ಆಧಾರ ಹಿಡ್ಕೊಂಡ ಬಾ. ಅಯ್ಯೋ ಉಮಾ ಕೂಡಿ ಮತ್ತೆ ಎಲ್ರ ಲಿಂಗ ಅಂದ್ರೆ ಎಲ್ಲ ಗಂಡ ಐತೆ ತಿಳಿದೇನ?
ಹಂಗೆ ಹಂಗ.
ಲಿಂಗ ಎಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಎಲ್ಲೆಲ್ಲ
ಮ್ಯಾ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಆ ಲಿಂಗದ ಕೆಳಗ ಲಕ್ಷ್ಮಿ ಜಲ ಕೆಳಗ ಯಾನೈತೆ ಅದ ಜಲಾರಿ ಹಿಡ್ಕೊಲಾಕ ಯವನಿ ಆಕಾರ ಜಲಾರಿ ಐತೆ ಅನ್ಲೇ ನಿನ್ನ ಲಿಂಗ ಬಂದ ಅದ್ರ ಮ್ಯಾಗ ಗಜ ಉರಿ ಅದ.
ಹಾ ಹಾ ಗಜ ಊರಿ ಅದ.
ಮ ಕೆಳಗ ಜಲ ನೀರ್ ಜಲಾರಿನ ಇರ್ಲಿಕ್ಕಂದ್ರ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರಿ ಮೂರು ಮಂದಿ ಲಿಂಗ ತಗೊಂಡು.
ಹಾ ಹಾ ಲಿಂಗ.
ಎಲ್ಲಿ ಅದ ಅದು? ಆರೇಣ ಇವು ಕುಸ್ತಿಯಾಗ ದೊಡ್ಡ. ಹ್ಞೂ ನನಗೊಂದು ಮಾತು ನೀವಳೆ. ಹೌದು ಲಕ್ಷ್ಮಣಣ್ಣ, ಏನಂತ ಹೇಳಿ ಇವ್ ಏನಂದ ನನಗೆ ಗೊತ್ತೇನ್ರಿ?
ಹಾ ಹಾ ಏನ ಹೆಂಗ? ಏನಂದಾನು?
ಏ ಕೋರ್ಟ್ದಾಗ ನೀ ಪಿಯೂನಿರು, ನೀ ಜಡ್ಜಿರು, ನೀ ಏನು ಬೇಕಾದಿರು, ಮತ್ತ ನೀ ಕೆಳಗತ್ತು.
ಹಾ ಹಾ ಏನ್ ಬೇಕಾದಿರ ನೀ ಸಂಜೆ ಮಾಡಿ ತೆಳಗ ಅಂತ ಹೇಳ್ತಾನ.
ಅವ್ ಈ ಮಾತು ಸುರೇಶ ಅನಬಾರ್ದಾಗಿತ್ತು.
ಹಾ ಹಾ
ಇರ್ಲಿಲ್ಲ ಅವನಂತೆನ ಹೋಗ್ಲಿ.
ಹಾ
ನಿನಗೆ ನೀ ಎಲ್ರಿ ಎಲ್ಲಾರು ಯಾರೇ ಗಪ್ಪ ಕೂತಾರ ನಾಚ ತಿಳ್ಕೊಂಡಿರ್ಬೇಕು, ನಿನ್ನ ಮಣ್ಣು ಕೊಡ್ತಾನ ಮಣ್ಣು.
ಹಾ ಏನತ?
ಏನಂತ ಹೇಳಿ ನೀ ಎಟ್ಟು ಮಾಡ್ರು ಮಾತು ತೆಳಗಲ್ಲ, ನಿನ್ನ ಕೆಲಸ ಆತ.
ಹಾ ಹೇಳ್ತಾನು.
ನಾವೊಂದು ಮಾತನ್ನು ಬಾರ್ದನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು?
ಹೆಂಗ?
ಏನ ಎಟ್ಟು ಮಾಡ್ರು ಕೆಳಗತನು ಮಾತು ನನಗೆ ಮಾತಾಡಿದಿ.
ಹಾ ಮಾತಾಡ್ಯಾನು.
ನೀ ಎಟ್ಟು ಮಾಡ್ರು ನಿನ್ನ ತೆಳಗತ್ತಿ, ನಿನ್ನ ತಲಿ ತೆಳಗ ಮಾತನ ಏನು ಮಾಡ್ರು ನನ್ನ ತಲಿ ಮ್ಯಾಲ ಕಿಮ್ಮತ್ ಬರುತ್ತೆ.
ಹಾ ಮ್ಯಾಲ
ಹೋತ ತಿನ್ನಿದ್ರೆ ಕಿಮ್ಮತ್ ಉಳಿತೈತಿ ನಿಮ್ಮದು ಮೂರು ಮಂದಿದು
ಇಲ್ಲ.
ಮಾತು. ಹೌದು ಹೊಡಿಯತ್ತನ, ಹೌದಾ ಹುಲಿಯೇ ಹಳಿದಾದ್ರೂ ಹುಳಿಯಾಗಿಲ್ಲ ನೋಡ್ತಮ್ಮ. ಇನ್ನ
ಹ್ಞೂ ಐತೆ.
ಮುತ್ಯ ನೋಡಂಡ್ಲೆ ಒಂದು ನೆನಪಾಗ್ಯದ ತಮ್ಮ.
ಹೆಂಗ?
ಮುತ್ಯಗಳೆಲ್ಲಾಕತ್ಯಾರ ಏನಂತ ಹೇಳಿ.
ಏನತ?
ಹೌದು ಹೊಡಿ ಅಂದ್ರು. ನಮ್ಮಲ್ಯಾಗ ಒಂದು ದಗದಾಗಿತ್ರಿಪ್ಪ, ನಮ್ಮ ಅಂದ್ರೆ ಫ್ಯಾಮಿಲಿ ಒಳಗೆ ಆದದ್ದು ಒಂದು ದಗದ.
ಹಾ ಏನಾಗಿತ್ತು?
ನಾವು ಹೆಂಗ ವಿಶೇಷ ಅಂದ್ರೆ ನಾನು ದೈವದೊಳಗೆ ಯಾವ ಮಾತು ಮುಚ್ಚಿಡಂಗಿಲ್ಲ, ವಿಶೇಷ ಹೇಳ್ಬಿಟ್ಟಿರ್ತನು.
ಹಾ ಹೇಳ್ರಲ್ಲ.
ನನ್ನ ಜೀವನ ಚರಿತ್ರೆ ಆಗಲಿ ಇನ್ ದುನಿಯಾ ಏನಾಗಲಿ ಮುಚ್ಚಿಡಂಗಿಲ್ಲ.
ಹಾ
ಏನಾಗಿತ್ತಮ್ಮ ಆಯಿ ಮುತ್ಯ ಮುತ್ಯಗಳು ಹೇಳನ್ಲೆ, ಹೌದು ಹೊಡಿ ಬಿಡಬೇಡ ಅನ್ನೋತಂದ್ರಲ್ಲ ತಮ್ಮ.
ಹಾ ಹಾ
ನಮ್ಮಲ್ಲಿ ಮೂರ್ ಅಂಕಣ ಮನಿ ಅದ, ಹೊರಗೆ ಪಡಸಾಲಿ ಹೊರಗೆ ಮುತ್ಯ ಕೂತಿತ್ತು, ಒಳಗೆ ಆಯಿ ಕೂತಿದ್ಳು.
ಹಾ ಏನಾತ್ರಿ?
ಇವು ಎರಡು ತರ ನಡ್ಬಾರ್ಕ ನಾ ಕೂತಿದ್ದೆ.
ಹಾ ಹಾ ಏನಾತ ಅವಾಗ?
ಅಲ್ಲಿ ಒಂದು ಸಿಗ್ನಲ್ ಇಟ್ಟು ಚಂದ ಇತ್ರಿ.
ಹೆಂಗಿತ್ತು ಸಿಗ್ನಲ್?
ಆ ಆಯಿ ಗೋಣ ಮುತ್ಯ ಆಯಿ ಗೋಣ ಹೆಂಗ ಮಾಡ್ತಿತ್ತು, ಮುತ್ಯಾನ ಗೋಣ ಹೆಂಗ ಮಾಡ್ತಿತ್ತು.
ಹೆಂಗ್ ಹೆಂಗ್ ಮಾಡ್ಲತ್ತಿದೀವಿ ಗೋಣುಗಳ?
ನಮ್ಮ ಸಣ್ಣ ಒಳಗೆ ಹೆಂಗ ನಗ್ತದ ನೋಡ್ರಿ ಕಡಿ ಗೊತ್ತಾಗ್ಯದ ಅವ್ರಿಗೆ.
ಹಾ
ಹೌದು ಹುಲಿ ಅಂದ್ರ ಅವರು.
ಹಾ ಹಾ ಹೆಂಗ
ಆಯಿ ಗೋಣ ಹೆಂಗ ಮಾಡ್ತಿತ್ತು, ಮುತ್ಯಾನ ಹೆಂಗ ಮಾಡ್ತಿತ್ತಪ್ಪ ಅಂದ್ರ, ಆಯಿ ಗೋಣ ಒಳಕ್ಕು ಏನ್ ಮಾಡ್ತಿತ್ತು, ಮನ್ಯಾಗ ಕೂತ್ಕೊಂಡು
ಹೆಂಗ ಮಾಡ್ತಿತ್ತು? ಏನ್ ಮಾಡ್ತಿತ್ತು ಆಯಿ ಗೋಣ?
ಈ ಟೈಪ್ ಗೋಣ ಹಾಕ್ತಿತ್ತು.
ಹಾ ಮುತ್ಯಾನ ಗೋಣ.
ಮುತ್ಯ ಹೊರಗೆ ಕೂತಿತ್ತಲ್ಲ,
ಅವಂದ್ ಹೆಂಗ್ ಮಾಡ್ತಿತ್ತು ಗೋಣ?
ನಾವು ಅಲ್ಲ ನಂದು ಉಳ್ದಿಲ್ಲ.
ಆಯಿ ಗೋಣ ಯಾಕೆ ಹೆಂಗ್ ಮಾಡ್ತಿತ್ತು?
ನಾನ್ ನಡ್ಬಾರ ಕೂತಂದೆ, ಆಯಿ ನಿಂದರೆ ಹಿಂಗ ಮಾಡ್ತದ, ಮುತ್ಯ ಅಂದ್ರೆ ಹಿಂಗ ಮಾಡ್ತದ, ಏನಿದ ಮೈಮಾ ಅಂದೆ.
ಹಾ ಹಾ ಅವಾಗ ಏನತ್ತಾಳ ಆಯಿ?
ಆಯ್ ಅಂದಳು, ಇದು ಕಂಬೋಗಿ ಮುದುಡ್ಯ ಹರಿದ್ದಾಗ ಭಾಳ ಹರಿದಾಡಿತ್ತು.
ಹಾ ಮನಗಂಡ ಜಿಗಿದಾಡೈತಿ ಹರಿ ಇದ್ದಾಗ
ಬಾಯಿಗ ನೋಡ್ತ ನಿನ್ನ ತಲಾಕತ್ತೀನಿ ಕರೆ, ಅದೇನ್ ಮಾಡ್ಲಕತ್ತದ, ಅದು ನಂದೀಗ ಉಳ್ದಿಲ್ಲ, ನಾ ವಾಲಲಾಕತ್ತದ ತಂಗಿ, ಸಿಗ್ನಲ್ ಹಂಗದ ತಂದಳಕಿ.
ಏನ್ ಮಾಡ್ಲತ್ತದ?
ನಿಂದು ಒಮ್ಮೆ ಹಿಂಗ ಆಗೋದತ್ತೀನಿ ದಗದ.
ಹಾ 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 ಹಾ
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರೆ ಇವೆಲ್ಲ ಒಂದೊಂದು ಮನರಂಜನೆ ಸುಮ.
ಹಾ ಹಾ
ಯಾಕಂದ್ರೆ ಭಾಳ ಸಭಾ ಡಲ್ ಆಗಿತ್ತಪ್ಪ ಅಂತಂದ್ರೆ ಒಂದೊಂದು ಮಾತಿವ.
ಹೌದೌದ್ರಿ.
ಅದಕ್ಕೆ ಇರ್ಲಿ, ಅವರು ಶಾನೆ ಅದಾರ ತಮ್ಮ.
ಏ ಶಾನೆ ಅದಾರ.
ಅದಕ್ಕೆ ಹೇಳ ಅತ್ಯಾರ ಏನಕ್ಕು ನಾ ಅದ್ರ ಕುಸ್ತ್ಯಾವ, ನಾ ಇದ್ರ ಕುಸ್ತ್ಯಾವ ತಮ್ಮ.
ಏ
ಆ ಕುಸ್ತಿಗೆ ಅದ್ರ ಕೆಲಸ ಆಗಿಲ್ಲ,
ಅಲ್ಲಾರೆ ಹೆಂಗಾಗ್ತತಿ ಅವನು ಕೂಸ್ತಿ?
ಅಲ್ಲಿ ದಗದ ಬ್ಯಾರೆ ಅದ.
ಹಾ
ನೀವು ಏನಾಗ್ಯದ್ರು ಬಸವಣ್ಣಗ ಮನ್ಯಾಗ ಮನ್ಯಾಗ ಅವನ ಸಂಗಡದ ಜಗಳಾಡಿ ಬಂದೇನ?
ಹಾ ಹಾ
ಇಲ್ಲಿ ನಮ್ಮ ಸುತ್ತ ಅತ್ಯದಿ ಕಿರಿಕಿರಿಯ.
ಹಾ
ಅದಕ್ಕೆ ಅವಂಗೂ ಕೌಸ್ಗತ್ತಾನು, ನಾ ಹತ್ತಿರ ಕೌಸ್ಗತ್ತಾನವ.
ಹಾ ಹಾ ಏನಾಗ್ತದ?
ಅದಕ್ಕೆ ತಮ್ಮ ನಡಿಲಿ ಕೂಡ್ರಿ ಅವ್ರಿಗೊಂದು ಸಂದ ಹೋಗ್ಲಿ.
ಏ ಕೂಡ್ಲೆ. ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ.
ಬ್ಯಾಲೆ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಯಾರದೇ ಬರಬಾರದು ಎರವದು ಯಾವಲೆಯ, ಯಾರದೇ ಬರಬಾರದು ಎರವದ ಯಾವ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲೆ. ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾಲೆ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲೇ, ಹೇಳಲಾರದೆ ಬರಬಾರದು ಇರುವುದು ಯಾವಲ್ಲೇ. ಆ
ಅಥಣಿಯ ಊರಲ್ಲಿ
ದಿನ ಹುಟ್ಟತಾವ ಕ್ಯಾಲೆ,
ಅಥಣಿಯ ಊರಲ್ಲಿ ದಿನ
ಹುಟ್ಟತಾವ ಕ್ಯಾಲೆ, ವಿದ್ಯಾನ ಬಾಯಿಲಿ ಕೇಳಲಾಗೋದು ನಿಖಾಲೆ, ವಿದ್ಯಾನ ಬಾಯಿಲಿ
ಈ ಈ ಕೇಳಿದರ ಆಗೋದು ನಿಖಾಲೆ. ಏ ವಾಸುದೇವ
ಹೇಳಿದ್ದು ಮಾತಕ ಕೇಳುವಲೆ, ಹೇಳಿದ್ದು ಮಾತಕ ಕೇಳುವಲೆ.
ಆ ವಾಸುದೇವ
ಏ ಯಾಕ ಬಂದಿರೋ ಎಲೆ, ಯಾರ ಹೇಳ್ಯಾರೋ ಬ್ಯಾ- ಏ ಯಾಕ ಬಂದಿರೋ ಎಲೆ, ನಿನ್ನ
ಯಾರ ಕರಿಸರೋ ಬ್ಯಾಲೆ, ಕರಿಲಾರದೆ ಬರಬಾರ ಬಂದು ಇರುವುದು ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ.
ಯಾವಲೆ, ಆ.